ಆಮೇಲೆ ನಿಮ್ಮ ಜೀವನದ ಮುಖ್ಯವಾದ ಒಂದು ಪಾಯಿಂಟ್ ಈಗ ಬರ್ತೀನಿ ನಾನು. ಅಂದ್ರೆ ಮುಖ್ಯವಾಗಿ ಇನ್ಸೈಟ್ ಅಕಾಡೆಮಿ ಓಪನ್ ಮಾಡ್ತೀರಾ, ಸಕ್ಸಸ್ ಕಾಣ್ತೀರಾ. ಸೊ ವಿನಯ್ ಕುಮಾರ್ ಅವ್ರಿಗೆ ರಾಜಕೀಯದ ಅವಶ್ಯಕತೆ ಇತ್ತಾ ಅನ್ನೋ ಒಂದು ಪ್ರಶ್ನೆ ಈಗ ಮೂಡ್ತಾ ಇದೆ. ಏನ್ ಹೇಳ್ತೀರಾ ಅದಕ್ಕೆ?
ಈ ಪ್ರಶ್ನೆನ ನೂರಾರು ಜನ ಕೇಳಿದಾರೆ ನನಗೆ.
ಓಕೆ.
ಆರಾಮಾಗಿದ್ದೀರಿ, ರಾಜಕಾರಣ ಕೆಟ್ಟ ವ್ಯವಸ್ಥೆ, ಭ್ರಷ್ಟರ ಕೂಟ ಅದು, ಕೂಪ ಅದು, ಅಲ್ಲಿ ಯಾಕೆ ಬಂದು ಬಿದ್ದ ಸಾಯ್ತೀರಿ ನೀವು ಅಂತಂದು ಬಹಳ ಜನ ಕೇಳ್ತಾರೆ.
ಹ್ಮ್ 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 ಓಕೆ. ಹ್ಮ್ ಓಕೆ.
ಅವಾಗ ಹಂಗೆ ಹೇಳಿದಾಗೆಲ್ಲ ನನಗೆ ambedkar ದು ಕೋರ್ಟು ನೆನಪಾಗುತ್ತೆ ನನಗೆ.
ಹಾ ಹಾ ಹಾ.
ಒಳ್ಳೆ ವ್ಯಕ್ತಿಗಳು ರಾಜಕಾರಣದಿಂದ ದೂರ ಇದ್ದಾಗ ದುಷ್ಟರು ಭ್ರಷ್ಟರು ನಮ್ಮನ್ನ ಆಳ್ತಾರೆ ಅನ್ನೋದು ಬಹಳ ಹಿಂದೆನೂ ಓದ್ಕೊಂಡಿದ್ದೆ.
ಆಳ್ತಾರೆ ಅನ್ನೋದು. ಹ್ಮ್ ಹ್ಮ್.
ಅವಾಗ ನೋಡ್ತಾ ಇರ್ತೀನಿ ಅದನ್ನ, ಇನ್ಸ್ಟಾಗ್ರಾಮಲ್ಲೂ ಶೇರ್ ಮಾಡ್ತಾ ಇರ್ತೀನಿ.
ಓಕೆ ಓಕೆ. ಹ್ಮ್ ಹ್ಮ್
ಸೊ ರೀಸನ್ ಏನಪ್ಪಾ ಅಂತಂದ್ರೆ, ನಾವು ಇಲ್ಲಿ ರೂಮಲ್ಲಿ ಕೂತ್ಕೊಂಡು ಇನ್ನೊಬ್ರನ್ನ ದೂಷಿಸೋದಕ್ಕಿಂತ, ಬೈಯೋದಕ್ಕಿಂತ, ಏ ಅವನ್ ಸರಿ ಇಲ್ಲ, ಇವನ್ ಸರಿ ಇಲ್ಲ, ಹಿಂಗ್ ಮಾಡ್ಬೋದಿತ್ತು, ಹಂಗ್ ಮಾಡ್ಬೋದಾಗಿತ್ತು, ಸೊ ನೀವೇ ಯಾಕೆ ಪ್ರಯತ್ನ ಮಾಡಬಾರ್ದು?
ಹ್ಮ್ ಹ್ಮ್ ಹ್ಮ್. ಓಕೆ.
ಎಷ್ಟೊಂದು ಜನ ಹೇಳ್ತಾರೆ ಈ ಪ್ರಯತ್ನ ಮಾಡ್ಬೇಕಂದ್ರೆ ಅದು ಬೇಕು ಇದು ಬೇಕು. ನನ್ ಕೇಳಿದ್ರೆ ಮನ್ಸಿರ್ಬೇಕು,
ಹ್ಮ್ ಹ್ಮ್. ಓಕೆ. ರಾಜಕೀಯ ಮಾಡ್ಬೇಕಂದ್ರೆ ಮನ್ಸಿದ್ರೆ ಸಾಕು.
ಗಟ್ಟಿ ಮನ್ಸಿರ್ಬೇಕು, ರಿಸ್ಕ್ ತಗೊಳ್ಳೋ ಎಬಿಲಿಟಿ ಇರಬೇಕು.
ಹ್ಮ್. Okay okay.
Right, comfort ಝೋನಿಂದ ಹೊರಗೆ ಬರೋದು, ಇದು ಕಂಫರ್ಟ್ ಝೋನಿಂದ ಆಚೆ ಬಂದು ಮಾಡೋಂಥ ಕೆಲಸ, ಪ್ರತಿದಿನ ಮಾಡೋವಂಥದ್ದು.
ಹ್ಮ್ ಹ್ಮ್. ಹೌದು ಹೌದು.
ಇವಾಗ ಬೆಳಗ್ಗೆ ಯಾರ ಟ್ರಾಫಿಕಲ್ಲಿ ಪೊಲೀಸ್ ಹಿಡಿದ್ರೆ ಒಂದು ಕಾಲ್ ಬರ್ತದೆ, ರೈಟ್?
ಹ್ಮ್ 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 ಹ್ಮ್.
ಅಥವಾ ಇನ್ಯಾವುದೋ ಲ್ಯಾಂಡ್ ವಿವಾದ ಆದ್ರೆ ನಮಗೆ ಕಾಲ್ ಬರುತ್ತೆ. ನಾನು MP ಅಲ್ಲ, MLAನೂ ಅಲ್ಲ, ಬಟ್ ಜನ ಈಗಲೂ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಸುಮಾರು ಈ ರೀತಿ 10-15 ಇಶ್ಯೂಗಳು ನನಗೆ ಬರ್ತದೆ, ರೈಟ್?
ಹೌದು. ಹ್ಮ್ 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 ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಇನ್ನೆಲ್ಲ ಈ ಥರ ಅಲ್ಲಿ ಸ್ಕೂಲ್ ಸೇರಿಸ್ಬೇಕು, ಹಾಸ್ಟ್ಲ್ ಕೊಡಿಸಿ, ಡಿಸ್ಕೌಂಟ್ ಕೊಡಿಸಿ, ಹಾಗೆ ಹೀಗೆ ಅಂತಂದೆಲ್ಲ.
ಹ್ಮ್.
ಸೊ ಜನಗಳು ನಂಬಿಕೆ ಇಟ್ಟಿದಾರಲ್ಲ,
ಸೊ ಒಟ್ಟಾರಾಗಿ ವಿನಯ್ ಕುಮಾರ್ ಅವರು ಸ್ವಇಚ್ಛೆಯಿಂದ ರಾಜಕಾರಣ ಎಂಟ್ರಿ ಮಾಡಿರೋದು.
ಇದು ಸ್ವಇಚ್ಛೆಯಿಂದ, ಅದು ಬಲವಂತನೂ ಅಲ್ಲ, ಅಥವಾ ಬಹಳ ವರ್ಷದಿಂದ ಪ್ಲಾನ್ ಮಾಡಿದ್ದು ಅಲ್ಲ, ಅಥವಾ ಈ ಇನ್ಸ್ಟಿಟ್ಯೂಷನ್ ಕಟ್ಟಿದ್ದು ರಾಜಕಾರಣಕ್ಕೆ ಬರ್ಬೇಕಂತನೂ ಅಲ್ಲ, ಎಲ್ಲ ನ್ಯಾಚುರಲ್ ಆಗಿ ಆಗಿರೋದು ಜೀವನದಲ್ಲಿ.
ಓಕೆ. ಯಾವ ಬಲವಂತದಕ್ಕೂ ಅಲ್ಲ. ಓಕೆ ಓಕೆ ಓಕೆ.
ಇದು 10 ವರ್ಷ ಆದ್ಮೇಲೆ ಒಂದು ಆಲೋಚನೆ ಬಂತು ನನಗೆ.
ಹಾ. ಹ್ಮ್. ಓಕೆ.
ಪಾರ್ಲಿಮೆಂಟಿಗೆ ಹೋದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ಬೋದಲ್ಲ, ಸಮಾಜ ಸೇವೆ ಮಾಡ್ಬೋದಲ್ಲ.
ಹ್ಮ್. ಓಕೆ. ಹ್ಮ್ ಹ್ಮ್
ಸಹಾಯ ಅನ್ನೋದು ರಾಂಗ್ ವರ್ಡ್ ಆಗುತ್ತೆ, ಸಮಾಜ ಸೇವೆ ಮಾಡ್ಬೋದು ಅಂತದ್ದು, ರೈಟ್?
ಹ್ಮ್. ಸೇವೆ ಮಾಡ್ಬೋದು ಅನ್ನೋಂಥದ್ದು.
ರಾಜಕಾರಣಿಗಳು ಯಾರು ಸಹಾಯ ಮಾಡಲ್ಲ, ಸಮಾಜ ಸೇವೆ ಅದು ಅವ್ರ ಡ್ಯೂಟಿ, ಅದು ಕರ್ತವ್ಯ ಅದು.
ನಂತರ ನೀವು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನ ತುಂಬಾ ನಂಬಿದ್ದೀನಿ ಅಂತ ಹೇಳ್ತೀರಾ. ಆಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ನಂಟು ಯಾವಾಗ ಶುರುವಾಯ್ತು? ನಂತರ siddaramaiah ನವರ ಒಡನಾಟ ಯಾವಾಗಿಂದ ಶುರುವಾಯ್ತು ಅಂತ?
ನಾವು UPSC aspirants.
Okay.
UPSCನಲ್ಲಿ ಏನಾಗುತ್ತೆ, ಈ ಸಂವಿಧಾನನ ಯಾರು ಒತ್ತಡದಿಂದ ಓದ್ಸಲ್ಲ ನಮಗೆ.
ಹ್ಮ್
ನಾವು ಬಹಳ ಇಷ್ಟಪಟ್ಟು ಪ್ರೀತಿಯಿಂದ ಸಂವಿಧಾನನ ಆಳವಾಗಿ ಅಧ್ಯಯನ ಮಾಡೋಕೆ ಶುರು ಮಾಡ್ತೀವಿ.
ಹ್ಮ್ ಹ್ಮ್. ಹೌದು.
ಹಂಗೇನೆ ರಾಜಕೀಯ ಶಾಸ್ತ್ರ ಇರ್ಬೋದು, ಸಮಾಜಶಾಸ್ತ್ರ ಇರ್ಬೋದು, ನಮ್ಮ ಭಾರತದ ಸಂಸ್ಕೃತಿ ಇರ್ಬೋದು, ರೈಟ್, ಕಲೆ ಸಂಸ್ಕೃತಿ ಇರ್ಬೋದು, ಇತಿಹಾಸ ಎಲ್ಲ ಓದ್ಕೊಂಡ್ ಬರ್ತೀವಿ.
ಹ್ಮ್ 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 ಹ್ಮ್. ಒಟ್ಟಾರೆ ವಿಷಯಗಳನ್ನೆಲ್ಲ ಅರ್ಥಕೊಂಡಿರ್ತೀರಿ.
ಆಮೇಲೆ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು, ನಮ್ಮ ಸ್ವಾತಂತ್ರ್ಯಕ್ಕೆ ಕಾರಣರಾದ ಮಹಾನ್ ವ್ಯಕ್ತಿಗಳನ್ನ ವಿಶ್ಲೇಷಣೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ತುಲನೆ ಮಾಡ್ತೀವಿ, ಕಂಪ್ಯಾರಿಸನ್ ಮಾಡ್ತೀವಿ.
ಓಕೆ.
ambedkar ಅವರಿಗೂ ಗಾಂಧಿ ಅವರಿಗೂ ವ್ಯಕ್ತಿತ್ವ, ಸಿದ್ಧಾಂತ ಅದನ್ನ ಹಂಗೆಲ್ಲ ಮಾಡ್ಕೊಂಡ್ ಬಂದಿರ್ತೀವಿ ನಾವೆಲ್ಲ.
ಏನ್ ಡಿಫ್ರೆನ್ಸಸ್? ಹ್ಮ್. ಓಕೆ.
ಅವಾಗ ಮೇನ್ಸಲ್ಲಿ ಬರ್ದಿದ್ದೀವಿ, ಅದ್ರ ಬಗ್ಗೆ ಆನ್ಸರ್ಗಳು, ಎಸ್ಸೆಗಳೆಲ್ಲ ಬರ್ದಿರ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅಲ್ಲಿ ಏನಾಯ್ತು, ಆ ಥಿಂಕಿಂಗ್ ಡೆವಲಪ್ ಆಯಿತು.
ಹ್ಮ್ ಹ್ಮ್
ಅದು ಐಡಿಯಾಲಜಿಯೇ ಕನ್ವರ್ಟ್ ಆಗುತ್ತೆ. ಅದು ಅಂದರೆ ನೀವು ಸೆಕ್ಯುಲರ್ ಆಗಿರಬೇಕು, ಅಂದರೆ ಯಾರನ್ನೂ ಹೇಟ್ ಮಾಡಬೇಡಿ.
ಹ್ಮ್ ಹ್ಮ್
ಸೆಕ್ಯುಲರಿಸಮ್ ಅಂತಂದರೆ ಒಂದು ಧರ್ಮದ ಪರವಾಗಿರೋದಲ್ಲ, ಅಥವಾ ಒಂದು ಧರ್ಮದ ಅಪೀಸ್ಮೆಂಟ್ ಅಂತಾರಲ್ಲ, ಅದು ರಾಂಗ್.
ಹ್ಮ್ ಹ್ಮ್ ಹ್ಮ್
ಅದು ಕಾಂಗ್ರೆಸ್ ಪಾಲಿಸಿ ಅಪೀಸ್ಮೆಂಟ್, ಅದು ತಪ್ಪದು.
ಹ್ಮ್ ಹ್ಮ್ ಓಕೆ.
ಓಲೈಕೆ ಮಾಡೋದು, ಓಲೈಕೆ ರಾಜಕಾರಣ, ಅದು ತಪ್ಪಾಗುತ್ತದು.
ಹ್ಮ್ ಹ್ಮ್
ಎಲ್ಲರನ್ನೂ ಸಮಾನವಾಗಿ ನೋಡೋಂಥದ್ದು, ಅಂದರೆ ಯಾರನ್ನೂ ದ್ವೇಷ ಮಾಡದೇ ಇರೋಂಥದ್ದು.
ಹ್ಮ್ ಹ್ಮ್ ಹೌದು.
ಅಲ್ಲಿ ಅನ್ಯಾಯ ಆಗ್ತಿದೆ ಅಂತಂದರೆ ಅವರಿಗೆ ನ್ಯಾಯ ಒದಗಿಸ್ಕೊಡುವಂಥದ್ದು.
ಹ್ಮ್ ಹೌದು.
ಸೊ ಇದು ಮೇನ್ ಸಿದ್ಧಾಂತ.
ಓಕೆ.
ಆಮೇಲೆ ಬಡವ್ರ ಪರವಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಕಟ್ಟ ಕಡೆ ವ್ಯಕ್ತಿ ಅಂತಂದರೆ ಸಮಾಜದಲ್ಲಿ ಶೋಷಣೆಗೊಳಗಾದವರು, ಅದು ಆರ್ಥಿಕವಾಗಿ ಅಸಮಾನತೆ ಇರ್ಬೋದು, ಶೈಕ್ಷಣಿಕ ಅಸಮಾನತೆ ಇರ್ಬೋದು, ಅಥವಾ ರಾಜಕೀಯ ಅಸಮಾನತೆ, ಒಂದು ಅಸಮಾನತೆಗೆ ಗುರಿಯಾಗಿರೋಂಥವ್ರು, ಅಂಥವ್ರ ಪರ ನಿಲ್ಲೋದೇ ಸಿದ್ಧಾಂತ.
ಹ್ಮ್ ಓಕೆ. ಹ್ಮ್ ಹ್ಮ್
ಅದು ಏನಾಯಿತು,
ಹ್ಮ್ ಈ ಎಲ್ಲ ಗುಣ.
ನೀವು UPA government ನೋಡಿದಾಗ, ಇನ್ ಗೌರ್ಮೆಂಟು, ನಾವು ಆ ಟೈಮಲ್ಲಿ ಪ್ರಿಪೇರ್ ಆಗಿದ್ದೆ ಎಕ್ಸಾಮಿಗೆ, 2005ರಿಂದ 2013 ಈ ರೇಂಜಲ್ಲಿ.
ಓಕೆ. ಹ್ಮ್ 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 ಓಕೆ ಓಕೆ. ಹ್ಮ್ ಹ್ಮ್
ಅದೇ ಟೈಮಲ್ಲಿ ಆ ಗೌರ್ಮೆಂಟ್ ಇದ್ದಿದ್ದು.
ಹ್ಮ್
ಅವಾಗ ಇವೆಲ್ಲ ಆ್ಯಕ್ಟ್ಗಳು ಬಂದು, ರೈಟ್ ಟು ಇನ್ಫಾರ್ಮೇಷನ್ನು ಅವೆಲ್ಲ ಅವನ್ನ ಪೊಲಿಟಿಕ್ಸಲ್ಲಿ ಇರಲಿಲ್ಲ ಅವಾಗ.
ಹ್ಮ್ RTI RTE ಇರ್ಬೋದು. ಹ್ಮ್ ಹ್ಮ್ ಹ್ಮ್
ಬಟ್ ಏನಂದರೆ ಈ ಥರ ಪಾಲಿಸಿಗಳು ನೋಡಿ ಖುಷಿ ಆಗ್ತಾ ಇತ್ತು.
ಸೊ ಆ ಒಂದು ಪಾಲಿಸೀಸ್ ಇಂದ ನೀವು ಒಂದ್ ಸ್ವಲ್ಪ ಮೈಂಡ್ ನ ಆ ಕಡೆ ತಿರುಗಿಸಿದ್ರ ಆದ್ರೆ ಇದೊಂದು
ಅಂದರೆ ಆಯ್ಕೆ ಮಾಡ್ಕೊಂಡಾಗ ಅದು ಸ್ವಲ್ಪ ಸಹಜವಾಗಿ ಅಲ್ಲಿ ಹೋಯ್ತು, ರೈಟ್.
the best ಅಂತ. ಓಕೆ. ಹ್ಮ್
ಬಹುಶಃ ನಾವು UPSC prepare ಆಗ್ಬೇಕಾದ್ರೆ ಅಂದ್ರೆ ನರೇಂದ್ರ ಮೋದಿ ಗೌರ್ಮೆಂಟ್ ಇದ್ದು
ಹ್ಮ್ ಬಹುಶಃ ಆ ತರ ಏನಾದ್ರು ಪಾಲಿಸೀಸ್ ತಂದಿದ್ರೆ.
ಆ ಟೈಮಲ್ಲಿ ಒಂದು 10 ವರ್ಷ ಅಲ್ಲಿ ಆ ಒಂದು ಸಂಸ್ಕೃತಿನಲ್ಲಿ ನಮ್ಮ ಟೈಮ್ ಕಳೆದಿದ್ರೆ ಮೇ ಬಿ ನಮ್ಮ ಥಿಂಕಿಂಗು ಬದಲಾಗ್ತಿತ್ತೇನೋ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್ ಓಕೆ Okay okay.
So ಇದು ಈ ರೀತಿಯಾಗಿರೋದು. ಇದು not like strict ideology by birth ಆ ಥರ ಏನಿಲ್ಲ.
ಹ್ಮ್ hmm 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 ಹ್ಮ್ ಓಕೆ. siddaramaiah ನಂಟು ಯಾವಾಗ ಶುರುವಾಯ್ತು?
ಯಾವ ನಂಟು ಇಲ್ಲ, ಎಂಥದ್ದು ಇಲ್ಲ.
ಓಕೆ.
ಬೇಸಿಕಲಿ ಏನಾಯಿತು, ಅವರು ವಿರೋಧ ಪಕ್ಷದಲ್ಲಿದ್ದಾಗ ನನಗೆ ಅವರ ವ್ಯಕ್ತಿತ್ವ ನೋಡಿ ಅವ್ರನ್ನ ಇಂಟರ್ವ್ಯೂ ಮಾಡ್ಬೇಕಂತ ಒಂದು ಕನಸಿತ್ತು ನನಗೆ.
ಹಾ. ಹ್ಮ್ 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 ಹ್ಮ್
ಈ ಪಾಡ್ಕಾಸ್ಟ್ ಈ ರೂಮಲ್ಲಿ ಏನು ಮಾಡ್ತಾ ಇದೀವಲ್ಲ, ಸೊ ನನಗೆ ಅವ್ರನ್ನ ಗೆಸ್ಟಾಗಿ ಕರೆಸಿ ಮಾಡ್ಬೇಕಂತ ಇತ್ತು.
ಹೌದೌದು. ಹೌದು.
ಯಾಕಂದ್ರೆ ಅವರು ಕೂಡ ಒಂದು ಸಣ್ಣ ಹಳ್ಳಿಯಿಂದ ಬಂದು
ಝೀರೋ ಇಂದ ಹೀರೋ ಆದಂತವ್ರು.
CM ಆಗಿ ಆಮೇಲೆ ವಿರೋಧ ಪಕ್ಷದ ನಾಯಕರಾದರು, ಆಮೇಲೆ ಎರಡನೇ CM ಆಗೋ ಹೊತ್ತಲ್ಲಿದ್ರು ಅವರು.
ಹ್ಮ್ ಹ್ಮ್ ಹೌದು.
ಸೊ ಹಂಗಿದ್ದಾಗ ನ್ಯಾಚುರಲಿ ನಮಗೆ ಆಮೇಲೆ ಬಡವ್ರ ಪರ, ಶೋಷಿತರ ಪರ ಇದ್ದರು.
ಹ್ಮ್ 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 ಓಕೆ. ಹ್ಮ್ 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 ಓಕೆ.
ಹಾಗಾಗಿ ಅವ್ನ ಇಂಟರ್ವ್ಯೂ ಮಾಡ್ಬೇಕಂತ ಇತ್ತಲ್ಲ, ಒಂದ್ಸರಿ ಇಂಟರ್ವ್ಯೂ ಮಾಡಿದ್ದು.
ಹ್ಮ್ ಓಕೆ. ನೋಡಿದ್ವಿ.
ಅದಾದಮೇಲೆ ನಮ್ಮ ಕಾಲೇಜ್, ನಮ್ಮ ಇನ್ಸ್ಟಿಟ್ಯೂಷನ್ ಟಾಪರ್ಸಿಗೆ ಸನ್ಮಾನ ಮಾಡ್ಬೇಕಂತ ಗೆಸ್ಟಾಗಿ ಕರೆಸಿದ್ವಿ.
ಹಾ. Okay okay.
ಎರಡೇ ಟೈಮ್ ಭೇಟಿಯಾಗಿದ್ದು.
ಹ್ಮ್ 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 ಯಾವತ್ತು ಮತ್ತೆ ಭೇಟಿ?
ಅದಾದಮೇಲೆ ನಾನು ಆಮೇಲೆ ಈಗ ಓಡಾಡೋಕೆ ಶುರು ಮಾಡಿದ್ಮೇಲೆ MP ಆಗ್ತೀನಿ ಅಂತಂದು ಆಮೇಲೆ ಹೋಗಿ 2 ಸರಿ ಭೇಟಿಯಾಗಿದ್ದೆ.
ಹಾ. okay. ಹ್ಮ್ ಹ್ಮ್ ಓಕೆ.
ನನ್ನ ಜೀವನದಲ್ಲಿ 4 ಸರಿ ಭೇಟಿಯಾಗಿರೋದು ಅವ್ರನ್ನ. ಯಾವ ನಂಟು ಇಲ್ಲ, ಒಡನಾಟ ಇಲ್ಲ.
ರಾಜ್ಯ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷರು ಕೂಡ ಆಗ್ತೀರಿ. ಆ ಒಂದು ಸ್ಥಾನ ಯಾಕೆ?
ಯುವ ಕಾಂಗ್ರೆಸ್ ಅಲ್ಲ, ಅದರಲ್ಲಿ ಯೂತ್ ಔಟ್ರೀಚ್ ಅಂತ, ಕರೆಕ್ಟ್, ಔಟ್ರೀಚ್ ಅಂತ, ಔಟ್ರೀಚ್ ಸೆಲ್ ಅಂತ.
ಔಟ್ ರೀಚ್ ಇತ್ತಲ್ಲ. ಓಕೆ.
So not youth Congress, youth Congress ಅಲ್ಲಿ ಔಟ್ರೀಚ್ ಸೆಲ್ ಉಪಾಧ್ಯಕ್ಷ ಅಂತ.
hmm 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 ಓಕೆ
ಊಮೆನ್ ಚಾಂಡಿ ಮಗ ಅವರು, ಚಾಂಡಿ ಊಮೆನ್ ಅಂತ CM ಆಗಿದ್ರು ಕೇರಳದಲ್ಲಿ, ಅವ್ರ ಮಗ MLA.
ಓಕೆ. ಹ್ಮ್ ಹ್ಮ್ ಹ್ಮ್
ಅವರು ನನ್ನ ವ್ಯಕ್ತಿತ್ವ ನೋಡಿ, ಆಮೇಲೆ ಅವರು ಅಧ್ಯಕ್ಷರು ವೆಂಕಟೇಶ್ ಮೂರ್ತಿ, ಮಾಜಿ ಮೇಯರ್ ಅವ್ರ ಮಗ ಕಾರ್ತಿಕ್ ಅಂತ, ಅವರು ನನ್ನ ಪರಿಚಯ ಇದ್ರು.
ಹ್ಮ್ ಹ್ಮ್ ಓಕೆ.
ಸೊ ಈ ಹುಡುಗ ಓಡಾಡ್ತಾನೆ, ಬೆಳೆಸ್ಬೇಕಂತಂದು ಅವ್ರು ಒಂದು ಅವಕಾಶ ಮಾಡಿಕೊಟ್ಟಿದ್ರು ನನಗೆ.
ಹ್ಮ್ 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 Okay okay. ನಂತರ ಈಗ ಉಪಾಧ್ಯಕ್ಷರ ಸ್ಥಾನ ಎಲ್ಲ ತಗೋತೀರಿ. ಅಂದ್ರೆ ಈಗ ಈ ದಾವಣಗೆರೆ MP ಟಿಕೆಟ್ಗೆ ಆಕಾಂಕ್ಷಿ ಆಗೋಕ್ಕೂ ಮುಂಚೆ MLA ಇರ್ಬೋದು ಅಥವಾ ZP ಈ ತರ ಕಾರ್ಪೊರೇಟರ್ ಈ ತರ ಒಂದು ಕಾಂಪೀಟ್ ಮಾಡಿ ಅಂತ ಬಿಟ್ಟು ಪಕ್ಷ ಏನಾದ್ರೆ ಅವತ್ತು ನಿಮ್ಗೆ ಆಫರ್ ಕೊಟ್ಟಿತ್ತಾ?
ಇಲ್ಲ ಇಲ್ಲ, ನನ್ನ ಪಕ್ಷದಲ್ಲಿ ಮುಂಚೆ ಗುರ್ಸ್ಕೊಂಡಿರ್ಲಿಲ್ಲ.
ಓಕೆ.
ಒಂದು ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ದಿದ್ರಿಂದ ಆ ಹೊತ್ತಿನಲ್ಲಿ, ಆಮೇಲೆ ಇನ್ನು ಬೆಳೀತಾ ಇತ್ತಿದ್ದು.
ಹಾ ಹಾ. ಓಕೆ.
ಸೊ ಆ ಹೊತ್ತಿನಲ್ಲಿ ಯಾವತ್ತು ನಾನು ಪ್ರೊಟೆಸ್ಟು, ನಾನು ಯಾವತ್ತೂ ಬಾವುಟ ಹಿಡ್ದಿಲ್ಲ ಅಥವಾ ಬ್ಯಾನರ್ ಕಟ್ಟಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ.
ಸೊ ಮೇ ಬಿ ಹಂಗೆ ಹಿಡ್ದಿದ್ರೆ ಅವಾಗ ಹೇಳಿರ್ತಿದ್ರೇನೋ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ನನಗೇನಾಯಿತು, ಈ ಕ್ಷೇತ್ರದಲ್ಲಿ ಒಂದು ಸಾಧನೆ ಮಾಡಿದ್ಮೇಲೆ ಸಾವಿರಾರು ಜನ IAS IPS ಅಧಿಕಾರಿ ಕೊಟ್ಟು, ನಾನು ಕೂಡ KAS ಅಧಿಕಾರಿ ಆಗಿದ್ದರು, ರೈಟ್.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಈಗ ನಾನು ಮತ್ತೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿಯಿಂದ ಶುರು ಮಾಡೋದು, ಮತ್ತೆ ಝೀರೋ ಇಂದ ಶುರು ಮಾಡೋದು ತುಂಬ ಟೈಮ್ ಹಿಡಿತದೆ.
ಓಕೆ ಓಕೆ.
ಮಾಡೋಕೆ ಇಷ್ಟ ಇಲ್ಲ ಅಂತಂದಲ್ಲ, 10 ವರ್ಷದಿಂದ ಏನಾದರೂ ಈ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿ ನಾನು ಗ್ರಾಮ ಪಂಚಾಯತಿಯಿಂದನೇ ಶುರು ಮಾಡ್ತಾ ಇದ್ದೆ.
ಹ್ಮ್. ಹಾ ಹಾ. ಹ್ಮ್ ಹ್ಮ್.
ಬಟ್ ಈಗ ಹಂಗೆ ಶುರು ಮಾಡ್ಕೊಂಡು ಹೋದ್ರೆ ನಮ್ಗೆ 70 ವರ್ಷ ಆಗ್ಬಿಡ್ತದೆ ಈಗಿರೋ ರಾಜಕೀಯ ಪರಿಸ್ಥಿತಿನಲ್ಲಿ.
ಹಾ. ಎಸ್. ಇನ್ನು davanagerempelection ವಿಚಾರಕ್ಕೆ ಬರೋದಾದ್ರೆ, ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ತಮಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ಭರವಸೆ ತುಂಬಾ ನಿಮ್ಗೂ ಇತ್ತು. ಆಮೇಲೆ ತುಂಬಾ ಜನಕ್ಕೂ ಎಕ್ಸ್ಪೆಕ್ಟೇಷನ್ ಇತ್ತು ವಿನಯ್ ಕುಮಾರ್ ಅವ್ರಿಗೆ ಸಿಗುತ್ತೆ ಅನ್ನುವಂಥದ್ದು. ಒಂದ್ ರೌಂಡ್, ಎರಡು ರೌಂಡ್, ಫೈನಲ್ ರೌಂಡ್ ವರ್ಗೂ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು. ಆದ್ರೆ ಕಾರಣಾಂತರಗಳಿಂದ ಟಿಕೆಟ್ ತಪ್ತು. ಯಾವ ಉದ್ದೇಶಕ್ಕೆ ಅದು ತಪ್ತು ಅನ್ನೋದು ತುಂಬಾ ಜನಕ್ಕೆ ಇವಾಗೂ ಕ್ವಶನ್ ಮಾರ್ಕ್ ಅಲ್ಲಿ ಇದೆ. ಸೊ ಅದಕ್ಕೇನ್ ಹೇಳ್ತೀರಾ?
ಇನ್ಫ್ಯಾಕ್ಟ್ ನನಗೆ ಹೈಯೆಸ್ಟ್ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಸಿಗ್ನಲ್ ಕೊಟ್ಟಿದ್ರು, ನಿನಗೆ ಆಗುತ್ತೆ ಅನ್ನೋ ಲೆವೆಲ್ಲಿಗೆ.
ಹ್ಮ್. ಓಕೆ. ಎಸ್, ಇದು ಜನರು ಕೂಡ ಡಿಸೈಡ್ ಮಾಡ್ಬಿಟ್ಟಿದ್ರು ಆಕ್ಚುಲಿ.
ಒಂದ್ಸರಿ ಟಿಕೆಟ್ ಅನೌನ್ಸ್ ಹಾಕಿ ಒಂದು 5 ದಿನ ಮುಂಚೆ, ಅದು 4ನೇ ಬಾರಿ ಅಂದರೆ ನನ್ನ ಜೀವನದಲ್ಲಿ CM ಅವ್ರನ್ನ ಭೇಟಿ ಮಾಡೋಕೆ ಹೋದಾಗ ಅವ್ರೊಂದು ಮಾತು ಹೇಳಿದರು, ನಿನಗೇ ಸೀರಿಯಸ್ ಆಗಿ ಟ್ರೈ ಮಾಡ್ತಾ ಇದ್ದೀನಿ ದಾವಣಗೆರೆಗೆ, ನಾವು ಕೇಳ್ತಾ ಇದ್ದೀವಿ ಕೊಪ್ಪಳ, ದಾವಣಗೆರೆ, ಹಾವೇರಿ, ಇನ್ನೊಂದು ಧಾರವಾಡ, ಬಟ್ ಧಾರವಾಡ ಗೊತ್ತಿಲ್ಲ, ದಾವಣಗೆರೆ ಸೀರಿಯಸ್ ಆಗಿ ಟ್ರೈ ಮಾಡ್ತಾ ಇದ್ದೀವಿ ಅಂತ ನಂಗೆ ಹೇಳಿದರು.
ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್. ಓಕೆ. ಹ್ಮ್.
ಹಂಗೆ ಬಂದಾಗ ನಮಗೆ ನ್ಯಾಚುರಲಿ CM serious ಆಗಿ ಕೇಳಿದಾಗ ಏನಾಗುತ್ತೆ
ಹ್ಮ್. ಹೌದು, ಯಾಕೆಂದ್ರೆ ವಿನಯ್ ಕುಮಾರ್ ಅವರು siddaramaiah ಅಚ್ಚುಮೆಚ್ಚಿನ ಹುಡುಗ ಅಂತ ಕೂಡ ಎಲ್ಲರೂ ಕರೀತಾ ಇದ್ರು. ಸೊ 100% ಬರ್ತಿದ್ರು ಅನ್ನೋ ಒಂದು, ಅಂದ್ರೆ ಟಿಕೆಟ್ ಕನ್ಫರ್ಮ್ ಅನ್ನೋ ಒಂದು ಲೆಕ್ಕದಲ್ಲಿ ಹೇಳ್ತಾ ಇದ್ರು ಎಲ್ಲರೂ.
ಗೊತ್ತಿಲ್ಲ ನನಗೆ. ಹಂಗಿತ್ತು ಅದು, ವಾಸ್ತವನ ಹಂಗಿತ್ತು.
ಹಾ.
ಬಟ್ ಲಾಸ್ಟ್ ಅದು ಏನಾಯ್ತೋ ಗೊತ್ತಿಲ್ಲ. AICCಯಲ್ಲಿ ಡೆಲ್ಲಿಗೆ ಹೋದಾಗಲೂ ಕೂಡ 50-50 ಇದೆ ಅಂತ ಹೇಳಿದರು ನನಗೆ.
ಹ್ಮ್. ಓಕೆ.
ಅವರಿಗೂ ಆಗ್ಬೋದು, ನಿಮಗೂ ಆಗ್ಬೋದು ಅಂತ, ಬಟ್ ನಿಮಗೆ ಚಾನ್ಸಸ್ ಜಾಸ್ತಿ ಇದೆ ಅಂತಲೂ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್. ಹೌದು.
ಕೊನೆಯ ಗಳಿಗೆನಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಒಳಗೆ ಏನಾಯ್ತು ಅಂತ ಯಾರಿಗೂ ಗೊತ್ತು?
ಸೊ ನಿಮ್ಗೂ ಅದು ಏನ್ ರೀಸನ್ ಅಂತಾನೂ ಗೊತ್ತಾಗಿಲ್ಲ ಬಹುಶಃ.
ಗೊತ್ತಾಗಿಲ್ಲ. ವಿಶ್ಲೇಷಣೆ ಮಾಡ್ಬೋದು ಅಷ್ಟೇ. ಈ ಹೊರ ಬಂದು ಕುತ್ಕೊಂಡು ಇವನಿಗಿನ್ನೂ ವಯಸ್ಸಿದೆ, ನಾಳೆ ಕೊಟ್ರಾಯ್ತು, ಒಂದು ಯಾವುದೋ ದೊಡ್ಡ ಪ್ರಬಲ ಜಾತಿ ಯಾಕೆ ಎದುರಾಕೋಬೇಕು, ಅಥವಾ ಒಂದು ಪ್ರಬಲ ರಾಜಕಾರಣಿಗಳಿದಾರೆ ಒಂದು ಊರಲ್ಲಿ, ದುಡ್ಡು ಕೊಟ್ಟು ಸಾಕಿದ್ದಾರೆ ಕಾಂಗ್ರೆಸ್ ಪಕ್ಷ ಇಷ್ಟು ದಿನ, ಅವ್ರನ್ನ ಯಾಕೆ ಎದುರಾಕೋಬೇಕು, ಆಮೇಲೆ ಇನ್ನೇನೇನೋ ಕ್ಯಾಲ್ಕುಲೇಷನ್ ಇದ್ರೂ ಇರ್ಬೋದು.
ಹಾ ಹಾ. ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್. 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 ಹಾ ಹಾ. ಓಕೆ.
ಸೊ ಅಥವಾ ಈ ಒಂದು ಸ್ಪೀಡ್ ಜಾಸ್ತಿ ಆಯಿತು, ಬ್ರೇಕ್ ಹಾಕೋಣ, ಹಾಂ ಸ್ವಲ್ಪ ಈ ಗೊತ್ತಿಲ್ಲ ನನಗೆ, ಇದು ವಿಶ್ಲೇಷಣೆ, ಏನಾದರೂ ರೀಸನ್ಸ್ ಇರ್ಬೋದು ಅಂತ.
ಹ್ಮ್ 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 ಹ್ಮ್. ಓಕೆ. ಸಾಕಷ್ಟು ವಿಚಾರಗಳು ಚರ್ಚೆ ಆಗಿದಾವೆ. ಓಕೆ. ಹ್ಮ್ ಹ್ಮ್.
ಬಟ್ ಆಗಿದ್ದೆಲ್ಲ ಒಳ್ಳೇದಕ್ಕಾಯ್ತು ಅಂತ ನನಗೆ ಅನ್ನಿಸ್ತಾ ಇದೆ.